Hi hello welcome back to my YouTube channel. ನಾನು ನಿಮ್ಮ ಕ್ಷಮ. ಇವತ್ತು ನಾನು ಚಿತ್ರಾನ್ನ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಯೂಶ್ವಲಿ ಎಲ್ಲರೂ ಚಿತ್ರಾನ್ನ ತಿಂದಿರ್ತೀರಾ, ಆದರೆ ನಾನು ಇವತ್ತು ಮೂಲಂಗಿ ಹಾಕಿ ಚಿತ್ರಾನ್ನ ಮಾಡುವ ಅಂತ ಇದ್ದೇನೆ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. Let's start the video. ಇಲ್ಲಿ ನಾನು ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಹಸಿ ಕಡಲೆ, ಹಾಗೆ ಅರಿಶಿನ, ಉಪ್ಪು, ಒಂದು ಮೂಲಂಗಿ, ನೀರುಳ್ಳಿ, ಲಿಂಬೆ, ಹಸಿಮೆಣಸು ಹಾಗೂ ಬೇವು ಸೊಪ್ಪು, ಆಮೇಲೆ ಸೋನಾ ಮಸೂರಿ ಅಕ್ಕಿ ಒಂದು ಗ್ಲಾಸ್ ತಗೊಂಡಿದ್ದೇನೆ. ಇವಾಗ ಅಕ್ಕಿ ವಾಶ್ ಮಾಡಿ ಆಯ್ತು. ಇಲ್ಲಿ ನಾನು ಒಂದು ಗ್ಲಾಸ್ ಅಕ್ಕಿಗೆ ಎರಡೂವರೆ ಗ್ಲಾಸ್ ನೀರಷ್ಟು ತಗೊಂಡಿದ್ದೇನೆ. ಈಗ ಅನ್ನ ಮಾಡ್ಲಿಕ್ಕೆ ಇಡುವ. ನಾನೀಗ ಉಪ್ಪು ಇದರೊಟ್ಟಿಗೆ ಆ್ಯಡ್ ಮಾಡ್ತಿದ್ದೇನೆ. ಆಮೇಲೆ ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕ್ತಾರೆ, ಯಾಕಂದ್ರೆ ಅದು ಅನ್ನ ಬಿಡಿ ಬಿಡಿಯಾಗಿರ್ತದೆ, ಆಮೇಲೆ ಪರಿಮಳ ಸಹ ಒಳ್ಳೆ ಬರ್ತದೆ ಅಂತ. ಕ್ಲೋಸ್ ಮಾಡುವ. ಇದೀಗ ಮೂರು ವಿಷಲ್ ಬರ್ಲಿ, ನಾವು ಅಷ್ಟೊತ್ತಿಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳುವ. ಇವಾಗ ಈ ಮೂಲಂಗಿ ಸಿಪ್ಪೆ ತೆಗೆದುಕೊಳ್ತಿದ್ದೇನೆ. ನೆಕ್ಸ್ಟ್ ಇದನ್ನು ತುರಿದುಕೊಳ್ತಿದ್ದೇನೆ. ನೆಕ್ಸ್ಟ್ ಇದಕ್ಕೆ ಉಪ್ಪು ಹಾಕಿ ಸ್ವಲ್ಪ ಕಿವುಚ್ಕೊಳ್ಬೇಕು, ಆಗ ಅದರ ಬ್ಯಾಡ್ ಸ್ಮೆಲ್ ಎಲ್ಲ ಹೋಗ್ಲಿಕ್ಕೆ. ಇದರಲ್ಲಿ ಒಗ್ಗರಿರ್ತಲ್ಲ, ಅದು ಹೋಗ್ಲಿಕ್ಕೆ ಸಹ ಹೀಗೆ ಮಾಡಿದ್ರೆ ಒಳ್ಳೇದು. ಉಪ್ಪಲ್ಲಿ ಹಾಕಿ ಹೀಗೆ ತೆಗೆದ್ರೆ ಒಮ್ಮೆ ಬ್ಯಾಡ್ ಸ್ಮೆಲ್ ಆಗ್ಲಿ ಒಗ್ಗರಾಗ್ಲಿ ಎಲ್ಲ ಹೋಗ್ತದೆ. ಒಗ್ಗರಣೆಗೆ ರೆಡಿ ಮಾಡ್ತಿದ್ದೇನೆ. ಕೊಕೊನಟ್ ಆಯಿಲ್ ಆಯಿಲ್ ಸ್ವಲ್ಪ ಜಾಸ್ತಿ ತಕೊಳ್ಳಿ. ನೆಕ್ಸ್ಟ್ ಈಗ ನೆಲಕಡಲೆಯನ್ನು ಫ್ರೈ ಮಾಡಿಕೊಳ್ಬೇಕು. ಸ್ವಲ್ಪ ಅದು ಗೋಲ್ಡನ್ ಬರುವ ತನಕ. ಇದನ್ನೀಗ ತೆಗೆದಿಟ್ಕೊಳ್ತಿದ್ದೇನೆ. ಸಾಸಿವೆ, ಕಡಲೆಬೇಳೆ, ಬೇವು ಸೊಪ್ಪು, ಗ್ರೀನ್ ಚಿಲ್ಲಿ, ಆನಿಯನ್. ಇವಾಗ ಮೂಲಂಗಿ ತುರಿದಿಟ್ಟಿದ್ದೆಲ್ಲ ಅದನ್ನ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಮೂಲಂಗಿ ಸರಿ ಫ್ರೈ ಆಗ್ಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಅರಶಿನ ಆ್ಯಡ್ ಮಾಡ್ತಾ ಇದ್ದೇನೆ. ಹಾಗೆ ಅವಾಗ ತೆಗ್ದಿಟ್ಟ ನೆಡ್ಲೆ ಕಡಲೆ ಹಾಕ್ತಿದ್ದೇನೆ. ಈಗ ಇದಕ್ಕೆ ಲಿಂಬೆ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಲೆಮನ್ ಆ್ಯಡ್ ಮಾಡಿದ ಕೂಡಲೇ ನಾವು ಸ್ಟವ್ ಆಫ್ ಮಾಡಿಕೊಳ್ಬೇಕು, ಇಲ್ಲಾಂದ್ರೆ ಅದು ಕಹಿ ಬರ್ತದೆ. ಇದು ಕೊತ್ತಂಬರಿ ಸೊಪ್ಪು ಮನೆಯಲ್ಲಿ ಆದದ್ದು. ನಿಮ್ಗೆ ಅದರ ಗಿಡ ಬೇಕಾದ್ರೆ ನಾನು ಮತ್ತೆ ಲಾಸ್ಟಲ್ಲಿ ಪಿಕ್ ಹಾಕ್ತೇನೆ. ರೈಸ್ ಆಗಿದೆ, ಆ್ಯಡ್ ಮಾಡ್ತೇನೆ ನೋಡಿ. ಒಂದು ನಿಮಿಷ. ನಾನು ತೆಂಗಿನ ಹಾಕ್ ತೆಂಗಿನ ಎಣ್ಣೆ ಹಾಕಿದ್ರಿಂದ ಅನ್ನ ಎಷ್ಟು ಬಿಡಿ ಬಿಡಿ ಆಗಿದೆ ನೋಡಿ. ಇದನ್ನೇನು ಆ್ಯಡ್ ಮಾಡ್ತೇನೆ. ಕಡಲೆ ಎಲ್ಲ ಹಾಕಿ ಸೂಪರ್ ಆಗಿದೆ. ಇದಕ್ಕಿನ್ನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಿದ್ದೇನೆ. ನಾನು ಆವಾಗಲೇ ಹೇಳಿದೆಲ್ಲ ಕೊತ್ತಂಬರಿ ಸೊಪ್ಪು ತೋರಿಸ್ತೇನೆ ಅಂತ. ಗಿಡ ನೋಡಿ ಯಾ ಎಷ್ಟು ಚೆಂದ ಬಂದಿದೆ ಅಂತ. ನಾವು ಪೇಟೆಯಿಂದ ತಂದ್ರೆ ಅದು ಬೇಗ ಬಾಡಿ ಹೋಗ್ತದೆ. ಈ ತರ ಮನೇಲಿಟ್ರೆ ಬೇಕಾದಾಗೆ ನಮ್ಗೆ ಯೂಸ್ ಮಾಡ್ಕೊಳ್ಬೋದು. ಮಕ್ಕಳಿಗೆ ಕೊಡುವ ಟೇಸ್ಟ್ ನೋಡ್ಲಿಕ್ಕೆ. ಹಾಗೆ ಹೇಗೆ ಆಗಿದೆ? ಹೇಗೆ ಆಗಿದೆ?
ಸೂಪರ್.
ಹೇಗಾಗಿದೆ ರಿದ್ದಿ? ಹ್ಮ್ ಈಗ ನಾನ್ ಸಹ ಟೇಸ್ಟ್ ಮಾಡ್ತೇನೆ. ಇದ್ರಲ್ಲಿ ಮೂಲಂಗಿ ಹಾಕಿದಂತೆಲ್ಲ ಗೊತ್ತಾಗಲ್ಲ, ಲೈಟ್ ಫ್ಲೇವರ್ ಇದೆ. ಹ್ಮ್ ಇದು ತುಂಬಾ ಹೆಲ್ದಿ, ಅಂದ್ರೆ ಹೈ ಬಿ ಪಿಗಾಗ್ಲಿ ಮತ್ತೆ ಆ, ಮೂಲವ್ಯಾಧಿಗೆ ಮೇನ್ ಇದು ಒಳ್ಳೇದು ತಿಂದ್ರೆ. ನಮ್ಮನೇಲಿ ಮಕ್ಳಿಗೆಲ್ಲರಿಗೂ ಇಷ್ಟ ಆಯ್ತು, ನನ್ಗೂ ಇಷ್ಟ ಆಯ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಟಾಪ್ ಅಲ್ಲಿ ಬರ್ತೀನಿ.